ಹಾಯ್ ಎಲ್ಲರೂ ಹೆಂಗಿದ್ರಿ ಮರೆ? ನಾನು ಯಾರಂದೇಳಿ ಗೊತ್ತಾಯ್ತಲ್ಲ, ನಿಮ್ಮ ಕೋಸ್ಟ್ ಬೈ ಕೋಸ್ಟ್. ಎರಡನೇ ದಿನದ ಗೃಹಪ್ರವೇಶ ಶುರು ಆಯೇ ಬಿಡ್ತು. ಗೃಹಪ್ರವೇಶ ಅಲ್ಲ, ಮನೆ ಒಕ್ಕಲು, ಮನೆ ಒಕ್ಕಲು ಶುರು ಆಯಿತು. ಇದು ನಮ್ಮ ತುಳಸಿ ಕಟ್ಟಿ ಮನೆ ಒಳಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂತಿದ್ರು. ಹಾಗೆ ಯಕ್ಷಿ ಮನೆಗೆಲ್ಲ ರೆಡಿ ಮಾಡ್ಕೊಂತಿದ್ರು. ಬೆಂಗಳೂರಿಂದ ಮಮ್ಮ ಪಪ್ಪತಿ ಹೂವೆಲ್ಲ ತಂದಿದ್ದ, ಅದರಿಂದೆಲ್ಲ ಫುಲ್ ಡೆಕೋರೇಷನ್ ಎಲ್ಲ ಮಾಡ್ರೆ ಇಲ್ಲೇ. ಮತ್ತು ಮನೆ ಒಳಗೆ ತುಳಸಿ ಕಟ್ಟಿಗೆ ಎಲ್ಲ ಫುಲ್ ಡೆಕೋರೇಷನ್ ಆಯಿತು. ಮತ್ತು ಫಸ್ಟ್ ಇದು ನಮ್ಮದು ಯಕ್ಷಿ ಮನೆಗೆಲ್ಲ ಸ್ವಲ್ಪ ಪೂಜೆ ಆಯ್ಕಣಕ್ಕೆ, ಅಂದರೆ ಎಂತಾರು ಫಂಕ್ಷನ್ ಇದ್ದಳಿಕೆ ಇಲ್ಲ ಎಂತಾದ್ರು ಸಂಕ್ರಾಂತಿ ಹಾಗೆಲ್ಲ ಪೂಜೆ ಇರುತ್ತೆ. ಇದು ನಮ್ಮ ಮನೆ ಒಳಗೆಲ್ಲ ಸ್ವಲ್ಪ ಈಗ ಹೋಮಕ್ಕೆಲ್ಲ ಶುರು ಮಾಡ್ಕೊಂಡ್ರು. ಮತ್ತು ಇಲ್ಲೂ ಎಲ್ಲ ಫುಲ್ ರೆಡಿ ಆರ್ ಈಗ ಪೂಜೆಗೆಲ್ಲ. ನಾನು ಮಾತ್ರ ರೆಡಿ ಎಲ್ಲ. ಇಲ್ಲಿ ಕುರ್ಚಿ ಸೈಡಾಗ ಒಂದೆಂತ ಬಿಳಿ ಕಲರ್ ತೋತಿತ್ತಲ್ಲ, ಅದು ನಂದೇ ಅಂಗಿ. ನಾನು ಅಷ್ಟು ಎಲ್ಲರೂ ರೆಡಿ ಯಾರು, ನಾನಂತೂ ಮೀವಕ್ಕೂ ಹೊಯ್ಲಿಲ್ಲ, ಅಲ್ಲೇ ತಿರುಗ್ತಿದ್ದೆ. ಇಲ್ಲಿ ಯಕ್ಷಿ ಮನೆಗೆ ಪೂಜೆ ಶುರುವಾಯಿತು. ಒಳ್ಳೆ ಪ್ರಸಾದ ಆಯಿತು ಮಾತ್ರ. ಎಲ್ಲರೂ ಕೈ ಮುಕ್ಕೊಂಡು ಎಲ್ಲ ಸೀದಾ ಮನೆಯೊಳಗೆ ಹೋಮಕ್ಕೆ ಹೋಯ್ತು. ಹೋಮದಾಗೂ ಹಾಗೆ ಇಲ್ಲಿ ಪೂಜೆ ಎಲ್ಲ ಮಾಡ್ತೀವಿ, ಸತ್ಯನಾರಾಯಣ ಪೂಜೆ ಎಲ್ಲ ಇದ್ದಿತ್ತು. ಒಳ್ಳೆ ಹೋಮ ಮಾಡ್ರು ಮತ್ತು ಒಳ್ಳೆ ಪ್ರಸಾದನೂ ಆಯಿತು. ಆಮೇಲೆ ಇದು ನಮ್ಮ ಮನೆ ತೋರಿಸ್ದೆ ಕಾಣಿ. ಇದು ಹಾಲ್. ಈ ಹಾಲ್ ಅಂತಂದ್ರೆ ಮೊದಲೇ ಇದ್ದಿತ್ತು ನಮ್ಮದು, ಇದನ್ನೆಲ್ಲ ಒಡಿಲಿಲ್ಲ, ಆಚೆ ಸೈಡೆಲ್ಲ ಒಡೆದು. ಇದು ಹಳಿದು, ಬಟ್ ಪೇಂಟ್ ಮಾಡೋದು ಹಾಲ್. ಇಲ್ಲೊಂದು ರೂಮು, ಮತ್ತು ಇದು ದೇವ್ರ ಕೋಣೆ ಬಾಗಿಲು ಮಾಡೋದು. ಈಚೆಗೆ ಇದು ಇನ್ನೊಂದು ರೂಮು. ಇಲ್ಲಿ ಎರಡು ರೂಮ್ ಆಯಿತಾ. ಇದು ಒಂದು ರೂಮು, ಆಚೆದೊಂದು ತೋರಿಸ್ದೆ ಅದೊಂದು. ಇದು ಹೊಸ ರೂಮು. ಈಚೆಗೆ ಸ್ಟೋರ್ ರೂಮು. ಆಮೇಲೆ ಇದು ಡೈನಿಂಗ್. ಅದಾದಮೇಲೆ ಈಚೆ ಸೈಡ್ ಇದು ಕಿಚನ್. ಕಿಚನ್ ಆದಮೇಲೆ ಇದು ಈಚೆ ಸೈಡ್ ಇತ್ತಲ್ಲ, ಇದು ಟಾಯ್ಲೆಟ್ ಬಾತ್ರೂಮು. ಈಚೆ ಇದು ಮೀನು ಕೊಚ್ಚೋಕೆ, ಗ್ರೈಂಡರ್ ಇಡೋಕ್ಕೆ, ಮತ್ತು ಹೊರಗೆ ಇದು ಬೇರೆ. ಆಮೇಲಂತೂ ಎಲ್ಲ ಬೈದು ಬೈದು ನಾನು ರೆಡಿ ಆದೆ. ನಮ್ಮಂತೂ ಮೊದಲು ಬೈದ್ಲು. ನಂಗಂತೂ ಈ ಥರ ಅಂಗಿ ಎಲ್ಲ ಹೈಕಂದಂದ್ರೇ ಆತಿಲ್ಲ. ಅಪ್ರೂಪಕ್ಕೆ ಎಂಥಾರು ಫಂಕ್ಷನಿಗೆ ಹೈಕಂತೆ. ಯಾವ್ದಾದ್ರು ಒಂದು ವೀಡಿಯೋ ಮಾಡು ಅಂತ ಹೇಳಿದ್ರೆ ನಂಗೆ ಡ್ಯಾನ್ಸೂ ಮಾಡು ಬತ್ತಿಲ್ಲ, ಹಾಡು ಹೇಳೋಕ್ಕೂ ಬತ್ತಿಲ್ಲ. ನಾನೊಂದು ಮಾತು ಮಾತ್ರ ನಂಗೆ ಆಡು ಬಪ್ಪುದು. ಮತ್ತು ಎಂತಂದರೆ ಅವರು ಕಾಂಬ ಒಂದು ಸಾಂಗ್ ಹಾಕ್ಯಾರ, ಒಂದು ವೀಡಿಯೋ ಮಾಡುವ ಅಂದ್ಕೊಂಡ್ರೆ ಒಂದು ಮುಖ ಎಲ್ಲ ಫುಲ್ ಬ್ಲರ್ ಬ್ಲರ್ ಬತ್ತಿತ್ತು, ಮತ್ತು ಎಲ್ಲ ತಿರುಗ್ತಿದ್ದೀರ. ಒಂದು ವೀಡಿಯೋನು ಮಾಡೋಕೆ ಆತಿಲ್ಲ ಆಯಿತು. ಆಮೇಲೆ ಈಗ ನಮ್ಮನೆ ಗಂಡಿನ ತೋರಿಸ್ತಿದ್ದಾಡಿನಿ.
Thank you.
ಊಟ ಎಲ್ಲ ಸ್ಟಾರ್ಟ್ ಆಯಿತು. ನಂಗೆ ಅದ್ರ ಕ್ಲಿಪ್ಪೆಲ್ಲ ತಗೊಂಡ್ಲಿಲ್ಲ, ಎಂತಕ್ಕಂದ್ರೆ ಆಮೇಲೆ ನೆಗೆಡ್ತ್ರಿ ಏನಂತ ಉಮ್ಮು ತಿಮ್ಕು ಬಿಡೋದಿಲ್ಲ ವೀಡಿಯೋ ಮಾಡ್ಕಂತ ತಂದಳಿಕೆ. ಅದಕ್ಕೆ ಅದನ್ನೆಲ್ಲ ಎಂತ ವೀಡಿಯೋ ಹೆಚ್ಚು ಮಾಡ್ಕೊಂಡ್ಲಿಲ್ಲ. ಸುಮ್ಮನೆ ನಾರ್ಮಲ್ ನಮ್ಮ ಮನೆಯವರೇ ಇದ್ದದ್ದೆಲ್ಲ ಒಂದು ಊಟ ಟೈಮಿಗೆ ಇರೋದು ವೀಡಿಯೋ ಮಾತ್ರ ಮಾಡ್ಕೊಂಡೆ. ಆಮೇಲೆ ನಾನೆಂತಂದ್ರೆ ಆ ಅಂಗಿ ಹಾಕೋದು ನಂಗೆ ಕಂಫರ್ಟೇಬಲ್ ಆತಿಲ್ಲ ಆಯ್ತು. ಅದಕ್ಕೆ ಸ್ಟಿಚ್ ಇಲ್ದಿರೋ ಈ ಅಂಗಿ ಹಾಯ್ಕೊಂಡು ತಿರ್ಗ್ತಾ ಇಕಂಡೆ.
ಅದಾದಮೇಲೆ ಅಂತಂದರೆ ನಮ್ಮದು ಇದಿಷ್ಟೇ ಊಟ ಟೈಮ್ಗೆ ಇಷ್ಟೇ ಆಯ್ತು. ಆಮೇಲೆ ಸಂಜೆ ನಾವು ಮನೆಯವರೆಲ್ಲ ಸೇರಿ ಅಡುಗೆ ಮಾಡಿ ಶುರು ಮಾಡ್ತೆ. ಅಂತಂದರೆ ಇಷ್ಟು ದಿನ ವೆಜ್ ತಿಂತದಲ್ಲ ಮನೆ ಹೋಗ್ಲು ಪೂಜೆ ಎಲ್ಲ ಅಂದಳಿಕೆ ಗೌಲ್ ಬಿಟ್ಟದ್ದು. ಅದಕ್ಕೆ ಸಂಜೆ ಮೇಲೆ ಮೀನು ಫ್ರೈ, ಚಿಕನ್ ಅದೆಲ್ಲ ಮಾಡುವ ಅಂದಳಿಕೆ ಫುಲ್ ಎಲ್ಲ ರೆಡಿ ಆರು ಎಲ್ಲ ಚಿಕನ್ ಇಕ್ಕನ್ ಎಲ್ಲ ತಪ್ಪುಗೆಲ್ಲ ಶುರು ಮಾಡ್ರೆ ಕಾಣೀಗ ತೋರಿಸ್ತೆ.
ಹಾಯ್ ಎಲ್ಲರೂ, ಹೆಂಗಿದ್ರಿ ಮರೆ? ನಾನು ಯಾರಂದೇಳಿ ಗೊತ್ತಾಯ್ತಲ್ಲ, ನಿಮ್ಮ ಕೋಸ್ಟ್ ಬೈ ಕೋಸ್ಟ. ಚೂರಿ ಹಿಡ್ಕೊಂಡಿದೆ ಅಂತ ಚುಚ್ಚು ಕನ್ಕೊಂಬೇಡಿ. ಇವತ್ತೇ ಅಂತ ಗೊತ್ತಾ, ನಮ್ಮನೆ ಸುಮಾರು ದಿನದಿಂದ ಗೌಲ್ ಬಿಟ್ಟಿರ ಎಂತಕಂದ್ರೆ ಮನೆ ಹೋಗ್ಲಿತ್ತು, ಪೂಜೆ ಎಲ್ಲ ಇತ್ತು ಅಂದಳಿಕೆ. ನಾನು ಬಿಡಲಿಲ್ಲ. ನಾನು ಆ ದಿನ ಮಾತ್ರ ತಿನ್ನಲಿಲ್ಲ, ಮತ್ತೆ ಎಲ್ಲ ದಿನ ತಿಂದು ನಂಗೆ ನೆನಪೇ ಇರಲಿಲ್ಲ. ಗ್ರೂಪ ಮೆಸೇಜ್ ಹಾಕಿದ್ದೆ, ನಂಗೆ ಅಷ್ಟು ಫ್ಲ್ಯಾಶ್ ಆಗಿಲ್ಲ. ಅದಕ್ಕೆ ಇವತ್ತು ನಮ್ಮಲ್ಲಿ ಫುಲ್ ಚಿಕನ್ ಸುಕ್ಕ, ಆಮೇಲೆ ಚಟ್ಲಿದು ಕಬಾಬ್ ಎಂತ ಸಮಥಿಂಗ್ ಮಾಡ್ತಿದ್ರು. ಎಲ್ಲರೂ ಮನೆ ಗಂಡಸರು ಹೆಂಗಸರು ಎಲ್ಲರೂ ಅಡುಗೆ ಮಾಡ್ತಿದ್ರು. ನನಗೂ ಸ್ವಲ್ಪ ಕೆಲಸ ಕೊಟ್ಟಿದ್ರು. ಆನಿಯನ್ ಎಲ್ಲ ಕಟ್ ಮಾಡಿ ಆಯಿತು. ಈಗ ಇದ್ದು ಒಂದು ಉಳಿದಿದ್ದಷ್ಟೇ. Sound sound. ಬರೀ ಕೆಟ್ಟ ಭಾಷೆ ಯೂಸ್ ಮಾಡುದು ಆನ್ ಮಾಡ್ದಳಿಕೆನೆ. ಬರೀ ಕೆಟ್ಟ ಭಾಷೆ ಯೂಸ್ ಮಾಡುದು ಆನ್ ಮಾಡ್ದಳಿಕೆನೆ. ಕೋಳಿ ಮೋಚುವ ವಿಧಾನ.
ಈಗಣೆ ನಮ್ಮನೆ ತಂಗಿ ಅವ್ರ ಮಗಳ ಹತ್ರ ಕೋಳಿ ಮುಗ್ಸಕ್ ಹೇಳೋದು ಹೆಂಗ್ ಮುಗ್ಸಿದ್ಲು ಗೊತ್ತಾ ನಮ್ಮ ಅಪ್ಪತಿಗೆ?
ಮಾಮ, ನಂಗೆ ಶಕ್ತಿ ಸಾಕಾಗ್ತಿಲ್ಲಮ್ಮ.
ಒಂದ್ ಕುಕ್ಕರ್ ಅನ್ನ ತಿಂತ್ಲ ಅವಳ. ಈಗ ಹಿಂಗೀಗ.
ನಾನು ಅವಳ ಹತ್ರ ಹೇಳಿ ಕೇಳಿಲ್ಲ, ಅವಳು ನಾನು ಕೊಡಮ್ಮ. ನಾ ಮುಟ್ಟಿ.
ಕ್ಲೀನಾಗಿ ಹೊಟ್ಟೆ ತುಂಬ ಉಂಬ ಹಿಂಗ್ ತಿರ್ಸಕ.
ನಿನ್ ತಾಕತ್ತಿಗೂ ಆಯ್ತು ಸುಮ್ಮನೆ. ಹೊತ್ತು ಬಿಯರ್ ಕೊಡುವ ಆಯ್ತು ಮಾಡ್ತೇನೆ.
ನಾ ಕುಡುದಿಲ್ಲ.
20 ರೂಪಾಯಿ ಅಂದ್ರೆ ಇದು. ನಿಮ್ಮ ಮನೆದಲ್ಲಿ ಎಷ್ಟು ರೂಪಾಯಿ ಸಿಗೋದು ದೊಡ್ಡ? 30 ರೂಪಾಯಿ ಅಷ್ಟೇ ಅದಕ್ಕೆ.
ಏನು ಏನು?
ಡಿ ಮಾರ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಳಿ ಇಷ್ಟು ದೊಡ್ಡದು.
ಅಮ್ಮ, ನಿಮ್ ಕೈ ಬಿಡ್ತೀವಿ. ನಿಜವಾಗ್ಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹೊರಗಡೆಯಿಂದ ತಂದು ತಿನ್ಬೇಡಿ ಸ್ನೇಹಿತರೆ. ಆದ್ರೆ ನಾನು ಫ್ಯಾಕ್ಟ್ರಿಲಿ ಲೈವ್ ಆಗಿ ನೋಡಿರೋದು ನನ್ನ ಫ್ರೆಂಡ್ದೆ. ಜೀವನದಾಗೆ ನೀನು ಬೆಳ್ಳುಳ್ಳಿ ಪೇಸ್ಟ್ ಮುಟ್ಟಲ್ಲ.
ಮನೆಗೆ ಮಾಡ್ಕಲ್ಲ ಮಾಡಿ ಡಬ್ಬಿ ತುಂಬಿ.
ಅಬ್ಬಿಯ, ನೀನು
ಅಲ್ಲ, ಮುಚ್ಚು ಮುಚ್ಚು. ಅಣ್ಣ ಹೊಡಿಯತ್ತ.
ಅಲ್ದೆ ಮಾಡಿ ಫ್ರಿಜ್ಜಾಗ ಇಟ್ಕೋ.
ಬೆಂಕಿ ಹಿಡಿತ, ಬೆಂಕಿ ಹಿಡಿತ.
ಫ್ರಿಜ್ಜಾಗ ಇಟ್ಕೋ. ಅದೇನು ಘನ ಬೆಳ್ಳುಳ್ಳಿ ಅಂತ ಅನ್ಕೊಂಡಿದ್ಯಾ? ಐದನೇ ಕ್ವಾಲಿಟಿ ಸಣ್ಣ ಸಣ್ಣ ಬೆಳ್ಳುಳ್ಳಿ ಇರುತ್ತಲ್ಲ, ಅದು ಹಬ್ದು ಹೊತ್ತಲ್ಲ, ಅದನ್ನ ತೊಳೆದಿಲ್ಲ, ಸೀದಾ ಹಂಗೆ ಲೈವ್ ಹೋಯ್ತೀಗ ಎಲ್ಲ ಬಂತ. ಶುಂಠಿ ಅದು ಕೊಳ್ತೋದು ಪಳ್ತೋದು ಯಾವ್ದು ಆರ್ಸುದಿಲ್ಲ. ಅದಿತ್ತಲ್ಲ, ಅಯ್ಯೋ ಶುಂಠಿ ಬೆಳ್ಳುಳ್ಳಿ ಕ್ಲೀನ್ ಆಗಿ.
ಅಲ್ಲ, ನಾನು ಯಾವತ್ತು ತತ್ತಿಲ್ಲ ನಮ್ಮ ನನ್ನ ಮಗಳ ಹತ್ರ ಕೇಳಿ ನಾ.
ಈಗ ಇದೇನ್ ಮಾಡ್ದೆ ಈಗ? ಅಲ್ಲ, ಈಗ ಏನ್ ಮಾಡ್ದೆ ಈಗ?
ನಂಗದು ಪಾಪ.
ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ದೆ ಈಗ ಇಲ್ಲ?
ಮಾಡಿಲ್ಲ.
ನಾ ಮಾಡ್ಕೊಡ್ತೇನೆ.
ಇದು ಬೇಡ.
ಅದು ಬೇಡ, ಅದು ಆ ಹೇಲ್ಗುಡಿ ಹಾಕ್ಬೇಡ ನೀ. ಅದಕ್ಕೆ ಬೆಳ್ಳುಳ್ಳಿನ ಸಂದೆ ಶುಂಠಿ ಹಿಂದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅವ್ರು ಆನೆ ಬಿಡು ಎಣ್ಣೆ. ಈ ಕಿತಾಪತಿ ಮಾಡಿರಿ, ಅದು ಎಂತ ಅಂತ ಗೊತ್ತಿಲ್ಲ ಈಗ.
ಬೆಳ್ಳುಳ್ಳಿ ಪೇಸ್ಟ್ ಹಾಕಿತ್ತಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ?
ನೀರಂದಲ್ಲಿ ತಗ್ಸಕ್ಕಾಗಲ್ಲ.
ಒಂದು ಹನಿನೂ ಅದು ಹಾಕಿಲ್ಲ.
ನೀವು ಅಣ್ಣ ತಂಗಿ ಎಂತ ಮಾಡ್ತಿದ್ರಿ? ತಗಣಿ.
ಮಗ, ಚಿಕನ್ ಸುಕ್ಕ ಇಲ್ಲಿ ನೋಡು ಮಗಳೇ, ಇದರ ಬೇಕು.
ಮಾಮ, ನಾ ಯೂಟ್ಯೂಬ್ ಹಾಕ್ತೆ ಕಾಣ್.
ಗಣ ತುಂಬಾ ಚೆನ್ನಾಗಿದೆ ಮಾಡಿದ್ದು. ನಾನೇ ಮಾಡಿದ್ದೆಲ್ಲ, ಅವಳು ಬರೀ ತಿರ್ಸೋದೇ ಕೆಲಸ.
ಅಮ್ಮ ಮಾಡೋದ್ ಮಗ, ಅವ ಅಂತ ಹೇಳ್ತಾ. ಕುಂದಾಪುರ ಚಿಕನ್ ಮಸಾಲ.
ಅಮ್ಮ ಈಗ.
ಇದೆ ಇದರ್ ಪೈಸಾ ಹೋಗ ಎದಕ್ಕೆ ತಳ್ಳನ್ ದೋಸೆ ಇರ್ಕಲ್ಲ ಈಗ.
ತಳನ್ ದೋಸೆ ಇದ್ದಿದೆ, ಯಮ್ಮಿ ಟೇಸ್ಟಿ.
ಕಾರ್ನ್ಫ್ಲವರ್ ಹಾಕ್ಬಿಟ್ರೆ ಬಿಟ್ಕೊಂತಿಲ್ಲ ಅಣ್ಣ. ಕಾರ್ನ್ಫ್ಲವರ್ ಹಾಕೊಂಡ್ರೆ ಬಿಟ್ಕೊಳಲ್ಲ.
ಅದ ಕಾರ್ನ್ಫ್ಲವರ್ ಇರುತ್ತಾ ಪೌಡ್ರ್?
ಅದ್ರಾಗ ಹಂಗ ಗಟ್ಟಿ ಇರುತ್ತೆ.
ಅದಕ್ಕೆ ಹೇಳೋದು, ಅದಕ್ಕೆ ರವೆ ಹಾಕೋಕಿಲ್ಲ, ಹಂಗಂಗೆ ಬಿಸಿ ಬಿಸಿ ತಿನ್ಬೇಕಂತ.
ಅದೆಂತ ಅದ್ ಕತೆ?
ಎಷ್ಟೊತ್ತಿಗೆಲ್ಲ ಮಾಡಿ, ಎಷ್ಟೊತ್ತಿಗೆಲ್ಲ ಮಾಡಿ.
ಕೊತ್ತಂಬರಿ ಸ್ವಲ್ಪ ಲಾಸ್ಟ್ ಹಾಕಮ್ಮ.
ಲಾಸ್ಟಿಗೆ ಹಾಕು, ಚೂರು ಬೇಕದು ಸ್ಮೆಲ್ ಬರ್ಕಿದ್ರೆ.
ಇರ.
ನೀವು ನಮ್ಮನೆ ನಾಯಿಗೆಲ್ಲ ಕಂಡ್ರೆ ಏನು
ಅಪ್ಪು.
ನೀನು ತಿನ್ನು, ಬೆಳಗ್ಗೆ. ಹೋಗ್ತೀನಿ.
ಮಾಯ್, ನನ್ನ ಮಾಯ್, ಹಾಯ್ ಹೇಳಿ ಮಾಯ.
ಬಾ, ಆಮೇಲೆ ಒಂದು ಡ್ಯಾನ್ಸ್ ಮಾಡುವ.
ಇದು ಮಮ್ಮ, ಮಮ್ಮ ಹಾಯ್ ಹೇಳು.
ಹಾಯ್.
ಪ್ಯಾರ್ ಪ್ಯಾರ್.
ಒಳ್ಳೆ ಕೆಲಸ ಮಾಡಿದೆ.
ಮಮ್ಮ, ಏನಿದು ನಿನ್ನ ಅವಸ್ಥೆ?
ನೀನೇನು?
ಹಾ.
ಲೈವ್.
ಬೇಕು. ಎಂತ ಮಾಡ್ತೀವಿ ಮಮ್ಮ? ಎಂತ ಮಾಡ್ತಿದ್ದೆ ಇದು? ಇದು ಯಾವುದಕ್ಕೆ? ಮೀನ್ ಫ್ರೈ.
ಇಲ್ಲ, ಯಾಕೆ ಮಗ? ಬೇಡ.
ಹ್ಞೂ, ಆ ತಿಂತಪ್ಪ. ಬಂಗಡಿ ಅಲ್ಲ, ನಂಗೆ ಗೊತ್ತಿಲ್ಲ. ಅಮ್ಮ ಅಂದ್ಲಕ್ಕ ಅಮ್ಮ.
ಹಾಗೆ ಏಕ ಐಟಮ್ ಉಪ್ಪುಂಟು.
ಉಪ್ಪೇ ಇಲ್ಲ.
ಉಪ್ಪಿಟ್ಟು ಅದ್ರ ಇದಾಗ್ತದಲ್ಲವ.
ಖಾರ.
ಖಾರ ಅಲ್ಲ.
ಮಾತಾಡ್ತಿಲ್ಲ ಅವರು.
ಉಪ್ಪಾಯ್ತಲ್ಲ, ಕೊಂಚ ಬೇಕಾದ್ರೆ.
ಕೆಲವು ಫ್ರೈ ಮಾಡಿದ್ರೆ ಉಪ್ಪತ್ತು.
ಉಪ್ಪು ಸಾಕು.
ಕೆಲವು ಫ್ರೈ ಬಿಟ್ಟು ಉಪ್ಪತ್ತು.
ಇಲ್ಲ ಇಲ್ಲ, ಅದು ಮಸಾಲ.
ಚೂರು ಉಪ್ಪೇ ಕಮ್ಮಿ.
ಅದು ಎಲ್ಲಿಂದ ಬರ್ತದೆ ತುಪ್ಪ? ಫ್ರೈ.
ಹಾಕಿರ್ತಾರೆ ಅದಕ್ಕೆ. ಡ್ರೈ ಅಲ್ಲ, ಉಪ್ಪತ್ತು.
ಅದು ನೀನು ಹಸಿ ಇದಾಗ್ದಿಲ್ಲ.
ಖಾರ ಸಾಕಲ್ಲ.
ಇದಾಗ್ದಿಲ್ಲ.
ಹುಣಸೆಹಣ್ಣು.
ಹುಣಸೆ ಸಿಹಿ.
ಅಣ್ಣ, ಖಾರ ಸಾಕಲ್ಲ.
ಸಿಹಿ ಅಲ್ಲ ಮರ, ಹುಳಿ ಅಂತ.
ಸಿಹಿ ಇತ್ತು.
ಅಲ್ಲ, ಹುಣಸೆ ಸಿಹಿ ಸಿಹಿ.
ಸಿಹಿ ಸಿಹಿ ಬೆಲ್ಲ.
ಹಂಗಾರೆ ಖಾರ ಒಂಚೂರು ಹಾಕ.
ಖಾರ ಹಾಕು ಸುಮಾರು.
ಎಂತ ಖಾರ? ಖಾರ ಸ್ವಲ್ಪ ಇಲ್ಲದ ಟೊಮೆಟೊ ಕಾಳು ಮೆಣಸು ಹಾಕದ.
ನಾನು ಹಾಕಿದೆ ಈಗ.
ಅಣ್ಣ ಅಣ್ಣ ತಂಗಿ ಮಾಯಿ. This is ಪಿರುತಿಯ ಮಾಯಿ. ನಾ ಹಚ್ಕೊಂಡ್ಬೇಡಿ ಮಾಯ, ಇದನ್ನ ಹಾಕಿ ಹಾಕ್ತೆ. ಪೇರ್ ಪೇರ್ ಅಮ್ಮ, ನಾ ಹಾಕ್ತೆ. ನಾನು ಇಲ್ಲ, ನಾನು ಅದನ್ನ ಹಾಕಿ ಹಾಕ್ತೆ.
ಹೇಳ, ಸ್ಟೋರ್ ರೂಮ್ ಅಲ್ಲಿ ಏನೋ ಕಳ್ತನ ಮಾಡಿ ನೋಡಿ ಫ್ರೆಂಡ್ಸ್.
ಮಮ್ಮ, ನಾನು ಹಾಕ್ತೆ. ನಾನು ಇದು ಹಾಕಿ ಹಾಕ್ತೆ ಮಾಮ, ನೀನು ಫೇಮಸ್ ಮಾಡ್ತೆ.
ನೀರು ಕೊಡೆ. ಇಲ್ಲಿದ್ದೆ ಮರ್ತಿ.
ಇವಾಗ ಎಲ್ಲಾನು ಒಯ್ದು ತೆಗಿಯೋದು.
ಈಗ ಇಡ.
ಮಣ್ಣು ಬಿಡುತ್ತೆ.
ಇಲ್ಲ ಇಲ್ಲ ಇಲ್ಲ.
ಆ ದೊಡ್ಡದೊಂದು ಹಳೆ ಇದಿಲ್ಲ.
ನಮ್ಮ ಕಡೆ ಹಿಂಗೆ ಮಾಡ್ತಾರೆ ನಾನ್ ವೆಜ್ ತಿನ್ನೋ ದಿನ ಅಂತ.
ನಮ್ಮ ಕಡೆ ನಾನ್ ವೆಜ್ ತಿನ್ನೋ ದಿನ ಹಿಂಗೆ
ರೀ,
ಬೇಡ
ಮಾಡ್ತಾರೆ.
ಲೈವ್ ಹೋಗ್ತಾ ಇದೆ ಅದು.
ಮಗ, ಬಂಗುಡೆ ಫ್ರೈ ಕದಿಲ್ಲ.
ಬಂಗುಡೆ ಫ್ರೈ, ಬಂಗಡಿ ಫ್ರೈ. ಇದು ಕೃಷ್ಣ ಮಮ್ಮ ಮಾಡ್ತಿದ್ದದ್ದು, ಕೋಳಿ ಸುಕ್ಕ ಅಮ್ಮ ಮಾಡ್ತಿದ್ದದ್ದು, ತರಕಾರಿ ಕಟ್ ಮಾಡಿ ಕೊಟ್ಟದೆಲ್ಲ ದಾಮು ಮಮ್ಮ. ಆಮೇಲೆ ಉಪ್ಪು ಚಪ್ಪೆ ಅನ್ಕೊಂಡದ್ದು ದಾಮು ಮಮ್ಮ.
ಮತ್ತೆ
ಆಮೇಲೆ
ಹಾಗಾದ್ರೆ
ಮಮ್ಮ ನಾ ಮಮ್ಮ ಟಾಯ್ಲೆಟಿಗೆ ಹೋಗೋದಾರ ಹಂಗೆ ಹೋದಲ್ಕ.
ಕಡಿ, ಅಯ್ಯೋ ಅಯ್ಯೋ, ಹಡಿ ಹಿಡ್ದಲ್ಲ ಮಾರತ್ತೆ ಆ ಕಡೆ. ಬಂದ್ ಮಾಡಿದ್ಯಾ?
ಸಾಕು, ಆಯ್ತು.
ಆ ಘಮ ಘಮ ಅಂತಿತ್ತು.
ಹೀಗಿರ್ಲಿಲ್ಲ.
ಇರ್ಲಿ ಇರ್ಲಿ, ಕೊಚ್ಚ ಕೊಚ್ಚ ಇರ್ಲಿ.
ಮತ್ತೆ ಡ್ರೈ ಮಾಡಂಪ ಅದು ಅದಕ್ಕಿಂತ
ಅಲ್ಲ, ಡ್ರೈ ಮಾಡ್ರೆ ಇನ್ನು ಸ್ವಲ್ಪ ಡ್ರೈ ಮಾಡ.
ಬೇಡ, ಆತಿಲ್ಲ, ಇಲ್ಲ ಅಡಿ ಇಡು.
ಆ
ಅಡಿಗೆ
ಅಡಿ ಹಿಡಿ.
ಅಡಿಗೆ ಹಿಡ್ಸ್ದೆ ನೀನು.
ಹಾಂ, ಇಲ್ಲ, ಪಲ್ಯ ಅಡಿಗೆ ಇಡಿಲ್ಲ, ಜಗ್ಗಿ ಕಟ್ಟ ನಾ ಬೇರೆ ನೋಡ್ತೇನೆ.
ಆಯ್ತು.
ಆಯ್ತು, ನನ್ನ ಕೋಳಿ ಸುಕ್ಕ ಹೋಗ. ನಾನು ಬಕೆಟಿಗೆ ಖಾಲಿ ನೀರೈ ಇಳಿಸ್ಕೊಂಡು ಕೂಕೊಂಡಿದ್ದು. ನನ್ನ ಕಾಲೆಲ್ಲ ನೋವು.
ಅಲ್ಲ, ಅಡಿ ಹಿಡ್ದಾಗಿ.
ಮುಖದ
ಸಲ ಎಲ್ಲಿ ಇತ್ತ ಹಾಗೆ.
ಅದಕ್ಕೆ ನೀನು ಇವತ್ತು ಇಲ್ಲೇ ಕುಳಿಸ್ಕೊಂಡಿದ್ ನಾವು.
ಅಣ್ಣ
ಓದ್ತಿದ್ದಲ್ಲ ಹಾಂ.
ನೋಡಿ, ಸಪೋರ್ಟ್ ಮಾಡ್ತಾರೆ ನಾವಾದ್ರಾಗ.
ಅಣ್ಣ, ಮತ್ತೊಂದು ಚಿಟ್ಲಿ ಕಬಾಬ್ ಬೇಡ, ಕಾರ್ನ್ಫ್ಲೋರ್ ಇತ್ತ?
ಹೌದು ಮಾ, ಫುಲ್ ಸಪೋರ್ಟ್ ನಂಗೆ ವಿಡಿಯೋ ಎಲ್ಲ ಮಾಡು.
ಏ ಅಣ್ಣ, ಕಾರ್ನ್ಫ್ಲೋರ್ ಮೈದಾ ಇಟ್ಟಿದೆ, ಕಬಾಬ್ ಮಾಡು.
ನೀ ಮೀನೆಲ್ಲ ಉಸಿ ಮಾಡ್ತಿದ್ದೇನಾ?
ಚಟ್ಲಿ ಚಟ್ಲಿ ಕಬಾಬ್.
ಆಯ್ತು, ಮಾಡು ಮಾಡು ಮಾಡು.
ಮೈದಾ ಇಟ್ಟಿಲ್ಲ ಎಂಬ.
ಚಟ್ಲಿ ಕಬಾಬ್.
ಮೈದಾ ಬೇಡ, ಕಾರ್ನ್ಫ್ಲವರ್
ಕಾರ್ನ್ಫ್ಲೋರ್ ಇತ್ತಾ?
ಕಾರ್ನ್ಫ್ಲೋರ್ ಮತ್ತೆ ಇಲ್ಲೊಂದು ಹೀಗೆ ಹೊಡಿತಾನ ಮಾಡ್ತದೆ ಯಾಡ ಅದ್ರಾಗ ಹಾಕದ್ರಣ್ಣ.
ಇಲ್ಲ.
ಅದ್ರಾಗ ಇರುತ್ತೆ ಗಮ್ ಮಟ್ಟಿ ಹಾಕಿದಲ್ಲ ಅಣ್ಣ.
ಅಣ್ಣ ತಂಗಿ ಸ್ವಾದ.
ಎಡಿಟ್ ಮಾಡ್ತಾಳ ನಂಗೆ ಗೊತ್ತಿತ್ತು.
ಮುಚ್ಚಿದೆ ಸಾಕು.
ಬಿಡುದಿಲ್ಲ ಮತ್ತೆ. ಹಾಂ, ಬಿಡು ಬಿಡು ಬಿಡುತ್ತಿ ಬಿಡು, ಹಾಕಿ ಬಿಡ್ಕ.
ಏಡ್ ಮಟ್ಟಿ ಬಚ್ಚಿದಲ್ಲ ಚಟ್ಲಿ ಕಬಾಬ್ ಮಾಡೋಕೆ. ಬೇಡ ನಾ
ವಾಸನೆ.
ತಂದ್ಬಿಡು.
ಇದಾದಮೇಲೆ ಊಟ ಎಲ್ಲ ಭರ್ಜರಿಯಾಗಿ ಎಲ್ಲರೂ ಮಾಡ್ತು, ಅಂದರೆ ರೆಡಿ ಮಾಡಿಟ್ರೆ. ಆಮೇಲೆಲ್ಲ ನಾವು ನೈಟ್ ಊಟ ಮಾಡಿ ನಂಗೆ ಅದ್ರಲ್ಲಿ ಕ್ಲಿಪ್ಸ್ ತಕೊಂಬಕಾಯಲಿಲ್ಲ ಯಾವುದು ವೀಡಿಯೋದು. ಅದಾದ್ಮೇಲೆ ಮನೆಯೊಳಗೆ ಕೂಕ ಎಲ್ಲರ ಹತ್ರ ಹಾಡಿ ಚಪ್ಪಡಿ ಮಾಡ್ತಾ ಎಲ್ಲ ಕೂಕ ಜೋಕೆಲ್ಲ ಮಾಡಿ ಮಾತಾಡ್ತಾ ಆಮೇಲೆ ನೈಟ್ ಎಲ್ಲ ಒಟ್ಟಿಗೆ ಕೂಕೊಂಡು ಊಟ ಮಾಡಿ ಮನೆಗಂತ. ಇಲ್ಲಿಗೆ ಈ ಲಾಗ್ ಫಿನಿಶ್ ಆಯ್ತು. ನೀವೆಲ್ಲರೂ ಇನ್ನೂ ನನ್ನನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಪಕ್ಕದಲ್ಲಿರುವ ಬೆಲ್ಲನ್ನು ಒತ್ತಿರಿ. ನೆಕ್ಸ್ಟ್ ಟೈಮ್ ನಾನೇನಾದರೂ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಮೆಸೇಜ್ ಬರ್ತದೆ, ಆಯಿತಾ? ಸರಿ, ಬತ್ತೆ. ನೆಕ್ಸ್ಟ್ ವೀಡಿಯೋದು ಸಿಗ್ತೇಕ. ಬಾಯ್ ಬಾಯ್.